ನನ್ನ ಬಂಧುಗಳಿಗೆ ನಮಸ್ಕಾರ. ನಾನು ಜೋರಾಗಿ ಮಾತಾಡೋಕ್ಕಾಗಲ್ಲ, ಕ್ಷಮಿಸಬೇಕು. ಈ ನನ್ನ ಪುನರ್ಜನ್ಮ ನಿಮ್ಮೆಲ್ಲರಿಗೂ ಸೇವೆ ಮಾಡಲಿಕ್ಕೆ ಆ ಭಗವಂತ ಕಳಿಸಿದ್ದಾನೆ. ನಿಮಗೆಲ್ಲ ಗೊತ್ತಿದ್ದಂಗೆ ನಾವು ಹೋರಾಟ ಬಂದ್ ಮಾಡಬಾರ್ದು. ಇದಕ್ಕೋಸ್ಕರ ಎನ್ ಎ ಸಿ ಕಮಿಟಿ ಕೂಡ ನಮ್ಮ ಸುಬ್ಬಣ್ಣ ಅವರು ಹಾಗೂ ನಂಜುಂಡೇಗೌಡವರು ಮೀಟಿಂಗ್ ಅಟೆಂಡ್ ಮಾಡಿದ್ದಾರೆ. ಅದರ ಕಾರ್ಯಕ್ರಮ ಬಗ್ಗೆ ನಮ್ಮ ವೀರಕುಮಾರ್ ಗಡದವರು ಡೀಟೇಲಾಗಿ ಹೇಳ್ತಾರೆ. ಇದೇ ಮುಂದಿನ ತಿಂಗಳು ಇಪ್ಪತ್ತೊಂಬತ್ತು ಮೂವತ್ತು ದಿಲ್ಲಿಯಲ್ಲಿ ನಮ್ಮದೊಂದು ಮೀಟಿಂಗ್ ಕರೆದಿದ್ದೀವಿ. ಅಲ್ಲಿ ನಾವು ಮುಂದೆ ಏನು ಮಾಡಬೇಕು, ನಮ್ಮ ಟಾರ್ಗೆಟ್ ಇರೋದು ಸರ್ಕಾರದ ಒಂದು ನೂರು ದಿವಸದ ಅವಧಿಯ ಕಾರ್ಯಕ್ರಮದಲ್ಲಿ ನಮ್ಮದು ಒಂದು ತೆಗೆದುಕೊಂಡು ಮಾಡಲಿ ಅಂತ ಉದ್ದೇಶದಿಂದ ಕಮಾಂಡರ್ ರಾವತ್ ಅವರು, ವೀರೇಂದ್ರ ಸಿಂಗ್ ಅವರು ಎಲ್ಲರೂ ಪ್ರಯತ್ನ ಮಾಡ್ತಾ ಇದ್ದಾರೆ. Irrespective of party, B J P ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಡಿ ಎಂ ಕೆ ಇರ್ಬೋದು, ಬೇರೆ ಯಾವುದೇ ಪಾರ್ಟಿಗಳಿರ್ಬೋದು, ಅದು ನಮಗೆ ಸಂಬಂಧ ಇಲ್ಲ. ಎಲ್ಲರೂ ನಮಗೆ ಅನುಕೂಲ ಮಾಡಿಕೊಟ್ರೆ ಈ ಸರಿ ಇರೋ ಸರ್ಕಾರ ನಮಗೆ ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡ್ತದೆ. ಇನ್ನೊಂದು ಒಳ್ಳೆಯ ಸುದ್ದಿ ಅಂದರೆ ಅದೇ ಸರ್ಕಾರ ಬಂದಿದೆ. ಈ ಸರ್ಕಾರಕ್ಕೆಲ್ಲ ಗೊತ್ತಿದೆ, ನಾವೊಂದು ಮಟ್ಟದಲ್ಲಿ ಒಂದು ತಂದಿಟ್ಟಿದ್ದೀವಿ. ಅದೇ ಮಟ್ಟವನ್ನು ಮುಂದೆ ತೆಗೆದುಕೊಂಡು ಹೋಗಲಿಕ್ಕೆ ತುಂಬ ಸುಲಭ. ಆ ರೀತಿಯಿಂದನೂ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಎನ್ ಎ ಸಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ಎಲ್ಲ ಎಂ ಪಿಗಳಿಗೂ ಭೇಟಿಯಾಗಬೇಕು, ಅವರಿಗೆ ಸನ್ಮಾನ ಮಾಡಬೇಕು, ಅವರಿಗೆ ನಮ್ಮ ವಿಷಯ ತಿಳಿ ಹೇಳಬೇಕು. ಯಾರ್ಯಾರು ಮಾಡಿಲ್ಲ ನಿಮ್ಮ ನಿಮ್ಮ ಡಿಸ್ಟಿಕ್ಕಲ್ಲಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅದರಲ್ಲಿ ಒಂದು ಫೋರ್ಸ್ ತರಬೇಕು. ಆವಾಗ ನಮ್ಮ ಮುಂದಿನ ಕಾರ್ಯಕ್ರಮಕ್ಕೆ ಸರಳ ಆಗ್ತದೆ. ನಿಮಗೆಲ್ಲ ಗೊತ್ತಿದೆ, ಆದಷ್ಟು ಬೇಗನೆ ನಮ್ಮ ಮಿನಿಮಮ್ ಪೆನ್ಷನ್ನು, ಹೈಯರ್ ಪೆನ್ಷನ್ನು ಎರಡಕ್ಕೋಸ್ಕರ ನಾವು ಹಗಲು ರಾತ್ರಿ ಹೊಡೆದಾಡಿ ಅವ್ರಿಗೆ ತರಿಸ್ಕೊಡೋದು ಇದು ನಮ್ಮೆಲ್ಲರ ಜಿಮ್ಮೆದಾರಿ. ನೀವೆಲ್ಲರೂ ನಮ್ಮ ಜೊತೆಗಿದ್ದೀರಾ, ಅದು ಒಂದೇ ನಮ್ಮ ಧೈರ್ಯ. ಇದು ನಾಲ್ಕು ಮಾತಾಡಿ ನಾನು ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ನಮಸ್ಕಾರ.